ಸರ್, ನಮ್ಮ ಬಾಸ್ ರಿಲೀಸ್ ಆಗಿರೋದೊಂದು ಖುಷಿ, ನಮಗೆ ತುಂಬ ಖುಷಿ ಇದೆ. ಈ ದೇಹ ಏನಿದೆ ಸರ್, ಈ ದೇಹ ನಮಗೆ ತಂದೆ ತಾಯಿ ಕೊಟ್ಟಿರೋದು. ಆದರೆ ಈ ಜೀವಕ್ಕೆ ಜೀವನದ ದಾರಿ ಹಿಂಗೆ ಹೋಗಬೇಕು, ತಂದೆ ತಾಯಿನ ಹೆಂಗೆ ನೋಡ್ಕೋಬೇಕು, ನಾವು ಜೀವನದಲ್ಲಿ ಹೆಂಗಿರಬೇಕು ಅಂತ ನಮಗೆ ಹೇಳಿಕೊಟ್ಟಿರೋರು ನಮ್ಮ ಬಾಸ್. ಅವರಿಂದ ನಾವು ಇನ್ಸ್ಪಿರೇಷನ್ ಆಗಿ ತೊಗೊಂಡಿದ್ದೀವಿ. ಅವರು ನಾವು ನಮ್ಮ ದೇಹದಲ್ಲಿ ಇರುವ ಉಸಿರಿರೋವರೆಗೂ ನಾವು ಅವ್ರನ್ನ ಬಿಟ್ಕೊಡಲ್ಲ ಸರ್. ಅವ್ರು ಏನೇ ಮಾಡಿದ್ರು ಅವ್ರ ಜೊತೆಗಿರ್ತೀವಿ. ಅವ್ರ ಎದೆ ಮೇಲೆ ಟ್ಯಾಟು ಹಾಕ್ಕೊಂಡು ನಮಗೊಂದು ಜಾಗ ಕೊಟ್ಟಿದ್ದಾರೆ, ನಾವು ಅವ್ರಿಗೋಸ್ಕರ ಇರ್ತೀವಿ.
ಆದರೆ ಕೆಲವರು ಏನು ರೇಗಿಸ್ತಾರೆ ಅಂದರೆ, ಬಾಸ್ ಅಭಿಮಾನಿಗಳೆಲ್ಲ ಗಾಂಜಾ ಹೊಡಿಯೋರು ಯಾರೋ, ಯಾಕೆ ಜಗದೀಶೇ ಹೇಳಿದ್ದಾನೆ, ಲಾಯರ್ ಜಗದೀಶೇ, ಗಾಂಜಾ ಹೊಡ್ಕೊ ಬರ್ತಾರೆ, ಈ ರೀತಿ ಎಲ್ಲ ರೇಗಿಸ್ತಾನೆ. ಡಿ ಬಾಸ್ ಅಭಿಮಾನಿಗಳಂದ್ರೆ ಅಂತ್ಯವರು ಅಂತ ಏನು ಹೇಳ್ತೀರಾ?
ಸರ್, ಯಾರೋ ಮಾಡಿರೋದಕ್ಕೇ ಯಾರೋ ಅನುಭವಿಸ್ತಾ ಇದ್ದಾರೆ. ಅದೇ ಥರ ಇವಾಗ ಇನ್ನೂ ಯಾರೋ ಮಾಡಿರೋದಕ್ಕೆ ನಮ್ಮ dboss ಅಭಿಮಾನಿಗಳು ಏನೇ ಮಾಡಿದ್ರು, ಯಾರೇ ಮಾಡಿದ್ರು dboss ಅಭಿಮಾನಿಗಳು ಮಾಡಿದ್ದಾರೆ, dboss fans ಮಾಡಿದ್ದಾರೆ. ಒಂದಿನ ನಮ್ಮ ಬಾಸ್ ಹೇಳಿದ್ದಾರೆ, ಹುಷಾರಾಗಿ ಮಾಡ್ಕೊಂಡು ಹೋಗಿ ಚಿನ್ನ, ನೀವೇನೇ ಮಾಡಿದ್ರು dboss fans ಮಾಡಿದ್ದಾರೆ, dboss ಅಭಿಮಾನಿಗಳು ಮಾಡಿದ್ದಾರೆ ಅಂತಲೇ ಹೇಳ್ತಾರೆ. ಯಾರೋ ಮಾಡಿದ್ದಕ್ಕೆ ನಾವೇನು ಮಾತಾಡೋದು ಬೇಡ ಸರ್ ಅದ್ರ ಬಗ್ಗೆ.
ಸರ್, ಮತ್ತು ಇನ್ನೊಂದು, ಇವಾಗ ಗಾಂಜಾ ಹೊಡೆಯೋರು ಆಮೇಲೆ ಪೊರ್ಕಿಗಳು ಎಲ್ಲ dboss fans ಅಂತ ಹೇಳೋರೆ. ಅದೇ ಗಾಂಜಾ ಹೊಡೆಯೋರೇನೆ ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿನ ಪ್ರಾಣಿಗಳಿಗೆ ಕೊಟ್ಟಿದ್ದು, ಅದೇ ಗಾಂಜಾ ಹೊಡೆಯೋರೆ 70 ಟನ್ ಆಹಾರ ವರ್ಷಕ್ಕೆ ಅನಾಥಾಶ್ರಮಕ್ಕೆ ಕೊಡೋದು. ಆ ಗಾಂಜಾ ಹೊಡೆಯೋರು ಇರೋದಕ್ಕೇನೆ ಇವತ್ತು ಸಿನಿಮಾ ಇಂಡಸ್ಟ್ರೀಲಿ ಎಷ್ಟೋ ಜನ ನೆಮ್ಮದಿಯಾಗಿದ್ದಾರೆ. ಅವ್ರು ಗಾಂಜಾ ಹೊಡಿ ಯಾರೋ 4 ಜನ ತಪ್ಪು ಮಾಡಿದ್ರು ಅಂದ ತಕ್ಷಣ dboss ಅಭಿಮಾನಿಗಳೆಲ್ಲ ಗಾಂಜಾ ಹೊಡಿತಾರೆ, ಎಲ್ಲ ರೌಡಿಗಳು. ಸರ್, 4 ಜನ ಅಭಿಮಾನಿಗಳನ್ನ ಸಂಪಾದನೆ ಮಾಡೋದೇ ಫಸ್ಟ್ ಕಷ್ಟ ಸರ್. ನಾವು ಯಾರು ಏನು ಅಂತ ನಮ್ಮ ಬಗ್ಗೆ ಗೊತ್ತಿಲ್ಲದೇ ನಮಗೋಸ್ಕರ ಪ್ರಾಣ ಬೇಕಾದ್ರೂ ಕೊಡ್ತೀವಿ ಅನ್ನೋರು 4 ಜನನ. ಅವರು ಇಷ್ಟು ವರ್ಷ, ಇವಾಗ ಅವ್ರಿಗೆ ಎಷ್ಟು ವರ್ಷನೋ ಗೊತ್ತಿಲ್ಲ ಸರ್ಗೆ. ಅವ್ರು ಇನ್ನೂ 10 ವರ್ಷ ಹೋದ್ರೂ, ಇನ್ನೊಂದು ಜನ್ಮ ಎತ್ ಬಂದ್ರು, ಇನ್ನೂ 10 ಜನ್ಮ ಎತ್ ಬಂದ್ರು, ಇದರ 10%, 1% ಜನನ ನಾವು ಪ್ರೀತಿ, ಅದು 1% ಪ್ರೀತಿನ ಸಂಪಾದನೆ ಮಾಡೋಕ್ಕಾಗಲ್ಲ ಜನಗಳಿಂದ. ಪ್ರೀತಿ ಸರ್, ಪ್ರೀತಿ ಇಂಪಾರ್ಟೆಂಟ್ ಅಲ್ಲಿ, ಅವ್ನು ಮಾಡೋ ಕೆಲಸ ಅಲ್ಲ. ಇವಾಗ ಕೂಲಿ ಮಾಡೋನು ನಮಗೆ ಪ್ರೀತಿ ತೋರಿಸ್ತಾನೆ ಅಂದರೆ ನಾವು ಕೂಲಿ ಮಾಡೋನ್ ಪ್ರೀತಿ ಬೇಡ ಅನ್ನೋ ಹೇಳೋಕ್ಕಾಗತ್ತೆ ಸರ್? ಗಾಂಜಾ ಹೊಡೆಯೋನ ಹತ್ರ ದುಡ್ಡು ಕೊಟ್ಟರೆ ಇಸ್ಕೊತೀವಿ ತಾನೆ ಸರ್. ಅವ್ರು ಮಾಡೋ ಕೆಲಸದ ಬಗ್ಗೆ ನಾವು ಮಾತಾಡೋದು ಬೇಡ ಸರ್. ಅದಕ್ಕೆ ಏನಿರುತ್ತೆ ಅವ್ರು ಅನುಭವಿಸ್ಕೊತಾರೆ. ಹೆಚ್ಚು ಕಮ್ಮಿ ಆದರೆ ಇವಾಗ ಗಾಡಿ ಫಾಸ್ಟಾಗಿ ಓಡಿಸ್ತಿರ್ತಾನೆ ಅಂದರೆ ಹೇಳ್ಬೋದು, ಹಿಂಗೆ ಮಾಡಬೇಡಪ್ಪ ಅಂತ. ನೀನು ಫಾಸ್ಟಾಗಿ ಓಡಿಸೋದೇ ತಪ್ಪು, ನೀನು ಹಂಗೆ ಹಿಂಗೆ ನಿನಗಿನ್ನ ನಾನು ಸಾಚ ನನಗೆ. ಸರ್, ಪ್ರಪಂಚದಲ್ಲಿ ಹೌದು ನಾವು ಕೆಟ್ಟವ್ರೆ, ಆದರೆ ನಾವು ಕೆಟ್ಟವರು ಅಂತ ಹೇಳೋಷ್ಟು ಒಳ್ಳೆಯವ್ರು ನೀವು ಯಾರೂ ಅಲ್ಲ. ಫಸ್ಟು ನಿಮ್ಮ ತಿಗ ನೀವು ತೊಳ್ಕೊಳ್ರಿ, ಆಮೇಲೆ ನಮ್ಗೆ ಹೇಳ್ರಿ.
ಹೇಳಿ, ಇನ್ನೇನು ಹೇಳ್ಬೇಕು ಅಂತ ಅನ್ಸುತ್ತೆ dboss ಅವ್ರ ಬಗ್ಗೆ?
ಸರ್, ಅವ್ರ ಬಗ್ಗೆ ಹೇಳ್ಕೊಂಡಿದ್ರೆ ದಿನಗಳು ಕಳೆಯೋದೇ ಗೊತ್ತಾಗಲ್ಲ ಸರ್. ಯಾಕಂದರೆ ಅವ್ರ ಬಗ್ಗೆ ನಾವು ಅವ್ರ ಜೊತೆಗೆ ಇದ್ಕೊಂಡು ನೋಡಿರೋರು. ಅವರು ದಾನ ಧರ್ಮ ಆಗಲಿ, ಎಷ್ಟೋ ಅನಾಥಾಶ್ರಮಗಳಾಗಲಿ, ಎಷ್ಟೋ ಮಕ್ಕಳಿಗೆ ಇವತ್ತು ನಮ್ಮದು ಒಂದು ಆಲ್ದ ಮರ ಸರ್, ಅದು ಆಲ್ದ ಮರದ ಕೆಳಗಡೆ ನೆರಳಿಗೆ ಎಷ್ಟೋ ಜನ ಇದ್ದಾರೆ. ಇವತ್ತು ಸಿನಿಮಾ ಇಂಡಸ್ಟ್ರಿಯಲ್ಲಿ ಆಗಿರ್ಬೋದು, ಹೊರಗಡೆ ಇರೋರಾಗಿರ್ಬೋದು, ನಮ್ಮ ಬಾಸ್ನ ಹೆಸ್ರನ್ನ ತೊಗೊಂಡು ಬೆಳೆದಿರೋರು ಉಂಟು.
ಅವ್ರ ಹೆಸ್ರನ್ನ ಬಳಸ್ಕೊಂಡು ಇನ್ನು ಇವು ಬದುಕ್ತಿರೋರು ಉಂಟು, ಅವ್ರ ಹೆಸ್ರನ್ನು ಬಳಸ್ಕೊಂಡು ಊಟ ಮಾಡ್ತಿರೋರು ಇದ್ದಾರೆ. ಅವರು ಯಾವತ್ತೂ ಅವ್ರ ಹೆಸ್ರನ್ನ ಅಳ್ಸೋಕ್ಕಾಗಲ್ಲ. ಅದು ಯಾಕೆ ಅದು ಹೆಸ್ರು ಹೆಂಗಂದ್ರೆ ಸರ್, ಅದೊಂದು ನಮಗೆ ಒಂದು ಶಕ್ತಿ, ಅದು ನಮಗೆ ಒಂದು ಶಕ್ತಿ ಅದು ಆ ಹೆಸರು.
ಸರ್ ಹೇಳಿ, ನಿಮ್ಗೇನು ಅನ್ಸುತ್ತೆ?
ಸರ್, ನಾನು ನಿಜವಾಗ್ಲೂ ಹೇಳ್ತೀನಿ, ನಾನು ಇನ್ನೊಂದು ಸತಿ ನಮ್ಮ ತಾಯಿ ಗರ್ಭದಲ್ಲಿ ಹುಟ್ಟಿ ಬಂದಿದ್ದೀನಿ ಅನ್ನೋ ಫೀಲ್ ಆಗ್ತದೆ. ಯಾಕಂದ್ರೆ ನಾನು ನಿಜವಾಗ್ಲೂ ನಿನ್ನೆ ಅತ್ತು ಬಿಟ್ಟಿದ್ದೀನಿ, ಆ ಖುಷಿಗೆ ನನ್ನ ಕಣ್ಣೀರೇ ಬಂದ್ಬಿಟ್ಟಿದೆ. ಯಾಕಂದರೆ
ಫಸ್ಟೇ ಎಲ್ಲಿ ನೋಡಿದೆ ನೀನು ಬಾಸ್ ಆಚೆ ಬರ್ತಾವ್ರೆ ಅಂತ? ಫಸ್ಟ್ ಎಲ್ಲಿ ಗೊತ್ತಾಯ್ತು ನಿನಗೆ ಬಾಸ್ ಆಚೆ ಬರ್ತಾವ್ರೆ?
ನನಗೆ ಬಾಸ್ ಆಚೆ ಬರ್ತಾರೆ ಅಂತ ಗೊತ್ತಾಗಿದೆ ನಮ್ಮ ಅಣ್ಣನಿಂದ. ಸೊ ನನಗೆ ಗೊತ್ತಿರಲಿಲ್ಲ, ಯಾಕಂದ್ರೆ ನಮ್ಗೆ ಅಷ್ಟೊಂದು ಗೊತ್ತಿಲ್ಲ. ಯಾಕಂದ್ರೆ ಅಣ್ಣ ಬಾಸ್ ಜೊತೆ ಇರ್ತಾರೆ, ಗೊತ್ತಿರುತ್ತೆ. ಇವು
ಅಯ್ಯ ಬಾಸ್ ಜೊತೆ ಎಲ್ಲ ಅಭಿಮಾನಿ ಅಂತ.
ಆಯಿತು, ಏನೋ ಒಂದು ಬಾಸ್ ಅಂದರೆ ಏನೋ ಆದರೂ ಗೊತ್ತಿರುತ್ತೆ.
ನಾನು ಸರ್, ನಾನು ದೇವಸ್ಥಾನಕ್ಕೆ ಹೋಗಿ ದೇವ್ರ ಹತ್ರ ವರ ಕೇಳ್ಕೊಂಬಂದು ಸ್ಟೇಟಸ್ಗೆ ಹಾಕಿದ್ದೆ ನಿಜಾನ ಅಂತ. ಇವರಿಬ್ರು ಫಸ್ಟ್ ಮೆಸೇಜ್ ಹಾಕೋದೇ ಇವರಿಬ್ರು
ನಿಜ ಅಣ್ಣ ಹೇಳಿದ ಮೇಲೆ ನನಗೆ ನಿಜವಾಗ್ಲೂ ಸಖತ್ ಖುಷಿ ಆಯಿತು. ನಾನು ಇನ್ನೊಂದು ಸತಿ ನಮ್ಮ ತಾಯಿ ಗರ್ಭದಲ್ಲಿ ನಾನು ಹುಟ್ಟಿದ್ದೀನಿ ಅನ್ನೋ ಫೀಲ್ ಆಗಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾನು ದೇವ್ರ ಹತ್ರ ಡೈಲಿ ನಾನು ನೈಟ್ ಆದರೂ ಓಕೆ, ಎಲ್ಲಿ ನಾನು ದೇವಸ್ಥಾನ ಕಾಣಿಸುತ್ತೆ, ಯಾವುದೇ ಒಂದು ಚಿಕ್ಕ ದೇವಸ್ಥಾನ ಕಾಣಲಿ, ಅಲ್ಲಿ ಒಂದು ನಿಮಿಷ ನಿಂತ್ಕೊಂಡು ಕೈ ಮುಗಿದು ಬೇಡ್ಕೊಳ್ಳೋದೇ ನಮ್ಮ ಬಾಸ್ ಈಚೆ ಬರಲಿ ಅಂತ. ಸರ್, ಇಷ್ಟು ದಿನ ನಮ್ಮ ಬಾಸ್ ಒಳಗಡೆ ಇದ್ದರು. ನಮ್ಮ ಬಾಸ್ನ ಎಲ್ಲರೂ ಕೆಟ್ಟದಾಗೇ ನೋಡಿದ್ರು, ಕೆಟ್ಟದಾಗೇ ಯೂಸ್ ಮಾಡಿದ್ರು, ಕೆಟ್ಟದಾಗೇ ಬಳಸ್ಕೊಂಡ್ರು.
ಬಳಸ್ಕೊಂಡು.
ಬಟ್ ಆದರೆ ಇವಾಗ ಹೇಳ್ತಾ ಇದ್ದೀನಿ ಸರ್, ನಮಗೆಲ್ಲನೂ ಓಕೆ, ಎಲ್ಲ ಕೆಟ್ಟ ರೀತಿಯೂ ನಾವು ಮನಸ್ಸೊಳಗಡೆ ಇಟ್ಕೋತೀವಿ, ನಮಗೇನು ಬೇಜಾರಿಲ್ಲ. ಇವಾಗ ಬಾಸ್ ಹೊರಗಡೆ ಬಂದಿದ್ದಾರಲ್ಲ, ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಸೊ ಉರ್ಕೊಳ್ಳೋರು ಉರ್ಕೊಳ್ಳಿ, ಏನು ಬೇಕಾದರೂ ಮಾಡ್ಕೊಳ್ಳಿ. ಇವಾಗ ನಾವು ಹೇಳ್ತಾ ಇದೀವಿ ಸರ್, ನಮ್ಮ ಡೆವಿಲ್ ಸರು, ಡೆವಿಲ್ ಬರ್ತಾ ಇದೆ. ಸೊ ಡೆವಿಲ್ನ ನಾವು ಅದನ್ನು ಹಬ್ಬ ಯಾವ ಥರ ಮಾಡ್ತೀವಂತ ಅಭಿಮಾನಿಗಳು ತೋರಿಸ್ತೀವಿ ಸರ್. ಅದು ಏನು ಕ್ರೇಜ್ ಇರುತ್ತೆ, ಆ ಕ್ರೇಜ್ನ ಯಾರಾದರೂ ತಾಕತ್ತಿದ್ದರೆ ಆ ಕ್ರೇಜ್ನ ಬೀಟ್ ಮಾಡೋಕೆ ಹೇಳಿ ಸರ್. ಜೈ ಡಿ ಬಾಸ್
ಓಕೆ, ಇನ್ನೊಂದು ಹೇಳಿ, ಏನು ಹೇಳ್ಬೇಕು ಅನ್ಕೊಂಡಿದ್ದೆ?
ಇಲ್ಲ ಇಲ್ಲ ಹೇಳಿ ಸರ್, ಹೇಳಿ ಹೇಳಿ ಹೇಳಿ
ಅದೇ ಇವಾಗ ಯಾರ ಅಂದ್ರೆ ಸುತ್ತಮುತ್ತ ಇರ್ತಕ್ಕಂಥವ್ರಿಂದನೇ ಬಾಸ್ಗೂ ಎಲ್ಲೋ ದಾರಿ ತಪ್ತಾ ಇದ್ದಾರೆ, ದಾರಿ ತಪ್ಪಿದ್ದಾರೆ ಅಂತೆಲ್ಲ ಒಂದಷ್ಟು ಜನ ಮಾತಾಡ್ಕೊಳ್ತಾ ಇರ್ತಾರೆ. ಅಂಥವ್ರಿಗೆ ಏನು ಹೇಳ್ತೀರಿ? ಅಂದರೆ ಅವ್ರ ಸ್ನೇಹಿತರುಗಳಾಗಿ, ಬಾಸ್ ಸ್ನೇಹಿತರುಗಳಾಗಿರ್ಬೋದು, ಅವ್ರ ಅಕ್ಕಪಕ್ಕ ಇರ್ತಕ್ಕಂಥವ್ರಾಗಿರ್ಬೋದು, ಅಥವಾ ಅಭಿಮಾನಿಗಳಾಗಿರ್ಬೋದು, ಇವರಿಂದನೇ ಸ್ವಲ್ಪ ಅವ್ರಿಗೆ ಗೊತ್ತಿದ್ದಾನೆ ಎಲ್ಲೋ ದಾರಿ ತಪ್ಪಿಡ್ತಾರೆ ಅಂತ ತುಂಬ ಜನ ಮಾತಾಡ್ತಾರೆ.
ಸರ್. ಹಾಂ ಹಾಂ ಹಾಂ,
ಅದ್ರ ಬಗ್ಗೆ ಏನು ಹೇಳ್ತೀರಿ?
ಅದೆಲ್ಲ ಸುಳ್ಳು ಸರ್. ಬಾಸ್ ಜೊತೆ ಇರೋರು ನಿಜವಾಗ್ಲೂ ಬಾಸ್ ಗುಣನೇ ಅವ್ರ ಹತ್ರ ಇರುತ್ತೆ. ಅದೆಲ್ಲ ಸುಳ್ಳು, ಅದೆಲ್ಲ ಮಾತಾಡ್ತಿರೋದು ಅದೆಲ್ಲ ಸುಳ್ಳು. ನಾವು ಬಾಸ್ ಅಭಿಮಾನಿಗಳೇ ಸರ್. ಬಾಸ್ ಏನೇನು ಕೆಲಸ ಮಾಡ್ತಾಯಿದ್ದಾರೆ ಅದಕ್ಕಿಂತ ಜಾಸ್ತಿನೇ ನಾವು ಯಾರಿಗೂ ಗೊತ್ತಿಲ್ದಂಗೆ ಮಾಡ್ತಾಯಿದ್ವಿ. ಬಾಸು ಗೊತ್ತಿಲ್ದಂಗೂ ಮಾಡ್ತಾಯಿದ್ದಾರೆ. ಎಲ್ಲರಿಗೂ ಗೊತ್ತು ಬಾಸ್ ಎಷ್ಟು ಜನಕ್ಕೆ ಸಹಾಯ ಮಾಡಿದ್ದಾರೆ, ಎಷ್ಟು ಜನ ಮಕ್ಳಿಗೆ ಹೆಲ್ಪ್ ಮಾಡಿದ್ದಾರೆ, ಎಷ್ಟು ಅನಾಥಾಶ್ರಮಕ್ಕೆ ದುಡ್ಡು ಕೊಟ್ಟಿದ್ದಾರೆ, ಅಕ್ಕಿ ಕೊಟ್ಟಿದ್ದಾರೆ, ಅವೆಲ್ಲ ಯಾರಿಗೂ ಗೊತ್ತಿಲ್ಲ. ಬಟ್ ಎಲ್ಲ ಹೇಳ್ತಾರೆ ಸುಳ್ಳು ಸರ್. ಬಾಸ್ ಜೊತೆ ಇರೋರೆಲ್ಲರೂ ತುಂಬ ಒಳ್ಳೆಯವರೇ, ತುಂಬ ನಿಯತ್ತಾಗಿರೋರೆ. ಬಟ್ ಕೆಲವೊಬ್ರು ಇದ್ದಾರೆ, ಇವಾಗ ಅವ್ರಿಗೆ ಅರ್ಥ ಆಗಿರುತ್ತೆ, ಬಾಸ್ ಈಚೆ ಬಂದಿದ್ದಾರಲ್ಲ ಅವ್ರಿಗೆ ಅರ್ಥ ಆಗಿರುತ್ತೆ.
ಸರ್.
ಇವಾಗ ಒಂದು ದೇವಸ್ಥಾನಕ್ಕೆ ಹೋದರೆ ದೇವ್ರ ಪಕ್ಕದಲ್ಲಿ ಇಬ್ಬರು ನಿಲ್ಸಿರ್ತಾರೆ ಗೊತ್ತಾ ಸರ್, ಕಾಯೋಕೆ ಅಂದ್ಬಿಟ್ಟು. ಆ ಕಾಯೋಕೆ ಅಂತ ಕತ್ತಿ ಹಿಡ್ಕೊಂಡು ನಿಂತ್ಕೊಂಡಾಗ ಅವ್ರನ್ನ ಕೆಟ್ಟವರು ಅಂತ ಹೇಳೋಕ್ಕಾಗಲ್ಲ ಸರ್. ಆ ದೇವ್ರನ್ನ ಕಾಯ್ತಾ ಇರೋರಾಗಿರ್ತಾರೆ. ಆದ್ದರಿಂದ ಇವಾಗ ಗರ್ಭಗುಡಿ ಆಚೆ ಗರುಡಗಂಬ ನಿಂತಿದ್ದಾಗ ಬಾಸ್ ಗರ್ಭಗುಡಿಲಿರೋ ದೇವರಾದರೆ ಅವ್ರ ಸುತ್ತ ಇರೋ ಪ್ರತಿಯೊಬ್ಬರು ಫ್ರೆಂಡ್ಸು ಅವ್ರನ್ನ ಗಟ್ಟಿಯಾಗಿ ಕಾಯ್ತಾ ಇರೋ ಕಂಬಗಳು ಗರುಡಗಂಬಗಳು. ಅವ್ರು ಕಾವಲಿಗೆ ನಿಂತಿರೋ ಅಂಥವ್ರು. ಅವ್ರ ಬಗ್ಗೆ ಯಾರೂ ಮಾತಾಡೋಕ್ಕಾಗಲ್ಲ ಸರ್. ಯಾಕಂದರೆ ಅವ್ರನ್ನ ಅಷ್ಟು ಹತ್ರ ಬಿಟ್ಕೊಂಡವ್ರೆ ಅಂದರೆ ಬಾಸ್ ಗೊತ್ತಿರುತ್ತೆ ಅವ್ರಗಳ ಮಧ್ಯೆ ಎಂಥ ಒಳ್ಳೆತನ, ಒಳ್ಳೆ ಬಾಂಡಿಂಗ್ ಇರುತ್ತೆ ಅಂತ. ನಾವು ಸುಮ್ಮನೆ ಇವತ್ತು ಇಷ್ಟ ಬಂದಂಗೆ ಅವ್ರ ಸುತ್ತ ಇರೋರೆಲ್ಲ ಕೆಟ್ಟವ್ರು ಹಂಗೆ ಹಿಂಗೆ ಅಂತ ಹೇಳೋ ರೈಟ್ಸ್ ಯಾರಿಗೂ ಇಲ್ಲ. ಅದು ಏನೇ ಇದ್ರೂ ನಮ್ಮ ಬಾಸ್ ಹೇಳಬೇಕು. ನಮ್ಮ ಬಾಸ್ ಸರ್ ನೋಡಿ ಸರ್, ರೋಡಲ್ಲಿ ಹೋಗೋನ್ನ ಕರ್ಕೊಂಬಂದು ಹೆಗಲ ಮೇಲೆ ಕೈ ಇಟ್ಟರೆ ಅವನನ್ನು ನಾವು ಪಕ್ಕದಿಂದ ದೇವರು ಅಂತ ಪೂಜೆ ಮಾಡ್ತೀವಿ. ಪಕ್ಕದಲ್ಲಿರೋರನ್ನ ದೂರ ಇಟ್ಟರು ನಾವು ಅವ್ರಿಗೆ ಬೇಡಪ್ಪ. ಯಾಕಂದ್ರೆ ಆ ದೇವರು ಹೆಂಗೆ ಹಂಗೆ ಸರ್. ತಾಯಿ ಒಬ್ರನ್ನ ಬೇಕು ಅಂದರೆ ಬೇಕು, ಬೇಡ ಅಂದರೆ ಬೇಡ ಸರ್. ತಾಯಿ ಮಾತಿಗೊಂದು ತಲೆ ತಗ್ಗೇ ತಗ್ಗಿಸ್ತೀವಿ. ತಾಯಿ ಮಾತಿಗೆ ತಗ್ಸಿಲ್ಲ ಅಂದರೂ ಆ ತಾಯಿ ಸ್ಥಾನ ಕೊಟ್ಟರೆ Darshan ಸರ್ ಮಾತಿಗೆ ತಲೆ ತಗ್ಸೇ ತಗ್ಗಿಸ್ತೀವಿ. ಇದು ಯಾವತ್ತೂ ಬದಲಾಗಲ್ಲ. ಆಮೇಲೆ ಅವ್ರು ಕೆಟ್ಟವರು, ಇವ್ರು ಒಳ್ಳೆಯವರು, ಇವ್ರು ಒಳ್ಳೆಯವರು, ಅವ್ರು ಕೆಟ್ಟವರು ಅಂತ ನಾವು ಯಾವುದನ್ನು ಡಿಸೈಡ್ ಮಾಡಿಲ್ಲ ಸರ್. ನಮಗೆ ಬೇಕಾಗಿರೋದು ಒಂದೇ, ಬಾಸ್ ಚೆನ್ನಾಗಿರ್ಬೇಕು, ಅವ್ರನ್ನ ಪ್ರೀತಿಸೋರು ಎಲ್ಲರೂ ಚೆನ್ನಾಗಿರ್ಬೇಕು. ಅವ್ರನ್ನ ಪ್ರೀತಿಸ್ದೇ ಅವ್ರ ಸುತ್ತಮುತ್ತ ಅವ್ರ ಫ್ರೆಂಡ್ಸ್ ಆಗಿಲ್ಲ, ನಮಗಿನ್ನ ಜಾಸ್ತಿ ಒಂದು ಪಟ್ಟು ಪ್ರೀತಿಸ್ತಿರ್ತಾರೆ ಅವರು, ಅವ್ರನ್ನ ಕೇರ್ ಮಾಡಿರ್ತಾರೆ. ಅಂಥದ್ರಲ್ಲಿ ನಾವು ಅವ್ರ ಬಗ್ಗೆ ಇವಾಗ ಯಾವುದೋ ಒಂದು ಘಟನೆ ನಡೆದೋಗೈತೋ ಇಲ್ಲೋ ಗೊತ್ತಿಲ್ಲ, ಅವರಿಂದ ಕೆಟ್ಟೋಗವ್ರೆ ಅಂದರೆ ಇನ್ನೂ ಪ್ರೂವ್ನೇ ಆಗಿಲ್ವಲ್ಲ ಸರ್. ಪ್ರೂವ್ ಆಗಿದ್ಮೇಲೆ ಇವರಿಂದ ಹೆಂಗೆ ಆಯ್ತಂತೆ ಅಂತ ಗೊತ್ತಾದ್ಮೇಲೆ ದೂರನ ಅವ್ರನ್ನ, ಇವರಿಂದ ಹೆಂಗೆ ಆಯ್ತಂತೆ ಅಂತ ಗೊತ್ತಿಲ್ಲದೇ ಆಗಿರೋದು ನಮ್ಗೆ ಕ್ಲಾರಿಟಿ ಇಲ್ದೇ ನಾವು ಅವ್ರುಗಳನ್ನ ಹೆಂಗೆ ದೂರಕ್ಕಾಗುತ್ತೆ ಸರ್? ದೂರಕ್ಕೆ ಆಗುತ್ತೆ ಸರ್ ಅದು. ಮತ್ತು ಇನ್ನು ನೆಗೆಟಿವ್ ಇವಾಗೇನು ಕೊಟ್ಟಾಗ, ಇವಾಗ ನಾನು ನೋಡಿದ್ವಲ್ಲ ಸರ್, ಎಪ್ಪಟ್ಟನ್ನ ಆಹಾರ ಕೊಟ್ಟಾಗ Darshan ಸರ್ ಹಂಗಿದೆ, dboss ಅಭಿಮಾನಿಗಳು ಹಿಂಗೆ, ಪ್ರಾಣಿ ಪಕ್ಷಿಗಳಿಗೆ ಊಟ ನೀರು ಇಟ್ಟಾಗ Darshan ಸರ್ ಸ್ಟೇಟ್ಮೆಂಟ್ ಹಿಂಗೆ ಹಂಗೆ, ಜೈಲಿಗೆ ಹೋದಾಗ ಅಯ್ಯೋ ಪೊರ್ಕಿಗಳು ಅದು ಇದು, ಒಂದೇ ನಾಲ್ಗೆಯಲ್ಲಿ ಎಷ್ಟು ಥರ ಮಾತಾಡ್ಬಿಟ್ರು ಸರ್. ಒಂದೇ ನಾಲ್ಗೆ ಒಂದೇ ಬಾಯಿ, ಎಷ್ಟೆಷ್ಟೆಲ್ಲ ಮಾತಾಡ್ಬಿಟ್ರು ಸರ್. ನಾನು ಒಂದೇ ಹೇಳೋದು, ಏನು ಬೇಕಾದರೂ ಮಾಡಿ, ಎತ್ತು ತಾಯಿ ಲಾಡಿ ಮಾತ್ರ ಬಿಚ್ಚಬೇಡಿ. ಅದಕ್ಕೊಂದು ಬೆಲೆ ಇದೆ. ತಾಯಿ ಅಂದರೆ ದೇವರು ಅನ್ನೋದೊಂದು ಬೆಲೆ ಇದೆ. ಸಮಯಕ್ಕೆ ತಕ್ಕಂಗೆ ಬದಲಾಗಬೇಡಿ, ಒಂದೇ ಥರ ಇರಿ. ಇರೋದು ಒಂದೇ ಜೀವನ. ಯಾರೋ ಒಬ್ಬರು ನಮಗೊಂದು ತುತ್ತ ಅನ್ನ ಮಾಡಿ ತಿನ್ಸಿರ್ತಾರೆ ಅಂದರೆ ಅವ್ರಿಗೊಂದು ರೆಸ್ಪೆಕ್ಟ್ ಇರುತ್ತೆ. ಅದನ್ನು ಬಿಟ್ಟು ಸಮಯಕ್ಕೆ ತಕ್ಕಂಗೆ ಬಣ್ಣ ಬಣ್ಣ ಬದಲಾಯಿಸ್ಕೊಂಡು ಮಾತಾಡೋದು ಬಿಟ್ಬಿಡ್ಬೇಕು ಸರ್. ಅಷ್ಟೇ sir. Thank you so much. Jai D boss.